ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ದೇವತಾ ಪದವಿಯಲ್ಲಿ ಇರುವಂತಹ ದೇವತೆಗಳ ಸಾಧನೆ ಅತ್ಯಪೂರ್ವ, ಅತ್ಯಾಶ್ಚರ್ಯಕರ. ಅವರು ಭೂಲೋಕದಲ್ಲೂ ಸಾಧನೆಯನ್ನು ಮಾಡ್ತಾರೆ, ಸ್ವರ್ಗಲೋಕದಲ್ಲಿಯೂ ಕೂಡ ಸಾಧನೆಯನ್ನು ಮಾಡಿಕೊಳ್ತಾರೆ. ಮನುಷ್ಯರಿಗೆ ಹಾಗಲ್ಲ, ಭೂಲೋಕದಲ್ಲಿ ಮಾತ್ರ ಸಾಧನೆ. ಮತ್ತು ದೇವತೆಗಳು ನಿರಂತರವಾಗಿ ಜ್ಞಾನವನ್ನು ಪಡೆದುಕೊಳ್ತಲೇ ಇರ್ತಾರೆ. ಮನುಷ್ಯರಿಗೆ ಹಾಗಲ್ಲ, ಒಂದೊಂದು ಕ್ಷಣದಲ್ಲಿ ಮಾತ್ರ ಜ್ಞಾನವನ್ನು ಪಡೆದುಕೊಳ್ಳುವ ಸೌಭಾಗ್ಯವೂ ಸಿಗುತ್ತೆ. ದೇವತೆಗಳು ಹಾಗಲ್ಲ, ಪ್ರತಿ ಕ್ಷಣದಲ್ಲೂ ಕೂಡ ದೇವರ ಬಗ್ಗೆ ಹೊಸ ಹೊಸ ಜ್ಞಾನವನ್ನು ಪಡೆದುಕೊಳ್ತಾಳೇ ಇರ್ತಾರೆ. ಮಧು ಅಂತ ಒಂದು ವಿದ್ಯೆಯ ಹೆಸರು. ಅದರಲ್ಲಿ ಏನು ಹೇಳಿದ್ದಾರೆ ಅಂತ ನಮಗೆ ಗೊತ್ತೇ ಇಲ್ಲ. ಆ ಮಧುವಿದ್ಯೆಯನ್ನು ಕೂಡ ದೇವತೆಗಳು ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ, ತಿಳಿದುಕೊಂಡಿದ್ದಾರೆ. ದೇವತೆಗಳಿಗೆ ಮೋಕ್ಷವನ್ನು ಆ ಭಗವಂತ ಕರುಣಿಸ್ತಾನೆ. ಯಾರು ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ತಾರೋ ಅವರಿಗೆ ಮೋಕ್ಷದಲ್ಲಿ ಆನಂದ ಅತಿಶಯವೂ ಉಂಟಾಗುತ್ತೆ, ಅತಿಶಯವಾದ ಆನಂದವೂ ಆ ದೇವತೆಗಳಿಗೆ ಉಂಟಾಗುತ್ತೆ. ಹೀಗೆ ಆ ದೇವತೆಗಳಿಗೆ ಜ್ಞಾನವು ಪ್ರತಿಕ್ಷಣವೂ ಅಭಿವೃದ್ಧಿ ಆಗ್ತಲೇ ಇರುತ್ತೆ. ಮನುಷ್ಯರಿಗೆ ಆಗಾಗ ಜ್ಞಾನ ಸಂಪಾದನೆ ಆಗುತ್ತೆ. ಆದರೆ ಭಗವಂತನಿಗೆ ಹೇಗೆ? ಭಗವಂತನಿಗೆ ಪ್ರತಿಕ್ಷಣವೂ ಎಷ್ಟು ಹೊಸ ಹೊಸ ಜ್ಞಾನವನ್ನು ದೇವರು ಪಡೆದುಕೊಳ್ಳಬಹುದಲ್ಲ ಅಂದರೆ ಇಲ್ಲ, ದೇವರಿಗೆ ಹಾಗಿಲ್ಲ. ನಾನು ಇನ್ನೂ ಸ್ವಲ್ಪ ಇದರಲ್ಲಿ ಹೆಚ್ಚಿನ ವಿವರಣೆಯನ್ನು ಮಾಡ್ತೀನಿ. ದೇವತೆಗಳಲ್ಲಿ ಚತುರ್ಮುಖ ಬ್ರಹ್ಮದೇವರು ತುಂಬ ದೊಡ್ಡವರು. ಈ ಬ್ರಹ್ಮಾಂಡ ಎಷ್ಟು ದೊಡ್ಡದು ನಿಮಗೆಲ್ಲರಿಗೂ ಕೂಡ ಒಂದು ಕಲ್ಪನೆ ಬರುತ್ತೆ. ಈ ಬೆಳಿಗ್ಗೆ ಹೊತ್ತು ಕಿಟಕಿಯಿಂದ ಸೂರ್ಯನ ಕಿರಣ ಮನೆ ಒಳಗಡೆ ಬರುತ್ತೆ. ಆಗ ಬೆಳಕು ಬರುತ್ತೆ ನೋಡಿ, ಕಿಟಕಿಯಿಂದ ಬೆಳಕು ಬರುತ್ತೆ. ಅಲ್ಲಿ ಧೂಳಿನ ಕಣಗಳು ನಿಮಗೆ ಕಾಣಿಸುತ್ತೆ. ಅದನ್ನು ಎಣಿಸ್ತೀರಾ ನೀವು? ಏನಾದರೂ ಒಂದು ಕೊಳೆ ಬಟ್ಟೆ ಅದರಲ್ಲಿ ಝಾಡಿಸಿದ್ರೆ ಧೂಳಿನ ಆ ಕಣಗಳು ತುಂಬಿಕೊಂಡ್ಬಿಡುತ್ತೆ. ಅಬ್ಬಬ್ಬಾ, ಎಷ್ಟೊಂದು ಧೂಳು ಅಂತ ಅಂತೀವಿ ನಾವು, ಅಷ್ಟೇ ಹೊರತು ಅದನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಚತುರ್ಮುಖ ಬ್ರಹ್ಮದೇವರು ಅನಾಯಾಸವಾಗಿ ಎಣಿಸ್ತಾರೆ. ನಾನು ಬರೀ ಒಂದು ಇಷ್ಟು ಸ್ಪೇಸಲ್ಲಿ ಹೇಳ್ತಾ ಇದ್ದೇನೆ. ಅದನ್ನು ನೀವು ಇಡೀ ಬ್ರಹ್ಮಾಂಡದ ತುಂಬ ಒಂದು ಕಲ್ಪನೆ ಮಾಡಿಕೊಳ್ಳಿ. ನಿಮ್ಮ ಮನೆ ತುಂಬ ಧೂಳಿದ್ರೆ ಎಷ್ಟು, ಅಥವಾ ಒಂದು ನಗರದ ತುಂಬ ಧೂಳಿದ್ರೆ ಎಷ್ಟು, ಅಥವಾ ಇಡೀ ಬ್ರಹ್ಮಾಂಡದ ತುಂಬ ಧೂಳು ಇದ್ದರೆ ಹೇಗೆ ಅಂತ ನೀವು ಒಂದು ಕಲ್ಪನೆ ಮಾಡಿಕೊಳ್ಳಿ. ಅಷ್ಟೂ ಧೂಳನ್ನು ಚತುರ್ಮುಖ ಬ್ರಹ್ಮದೇವರು ಒಂದು ಸೆಕೆಂಡಲ್ಲಿ ಎಣಿಸ್ತಾರೆ. ಇಷ್ಟು ಧೂಳಿನ ಕಣ ಇದೆ ಅಂತ ಎಣಿಸಿ ಬಿಡ್ತಾರೆ. ತುಂಬ ಸುಲಭ ಅವರಿಗೆ, ಅದೇನು ಕಷ್ಟನೇ ಇಲ್ಲ, ತುಂಬ ಸುಲಭವಾಗಿ ಎಣಿಸ್ತಾರೆ. ಎಷ್ಟು ಧೂಳಿನ ಕಣ ಇದೆ ಹೇಳ್ತಾರೆ, ಅಷ್ಟೇ ಧೂಳಿನ ಕಣ ಇರುತ್ತೆ. ದೇವರಲ್ಲಿ ಗುಣರಾಶಿಯು ಹೀಗೆ ಇದೆಯಂತೆ. ನಾವು ಒಂದು ಕಿಟಿಕಿಯಲ್ಲಿ ಬರುವ ಧೂಳಿನ ಕಣಗಳೇ ನಮ್ಗೆ ಅನಂತ, ಅದು ಎಣಿಸಿ ಮುಗಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಕೋಟಿ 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 ಧೂಳಿನ ಕಣಗಳಿರುತ್ತೆ. ಅಂಥದ್ದು ಬ್ರಹ್ಮಾಂಡದ ತುಂಬ ತುಂಬಿದ್ರೆ ಎಷ್ಟು ಧೂಳಿನ ಕಣ ಇರುತ್ತೋ ಅಷ್ಟೂ ಗುಣವನ್ನು ಚತುರ್ಮುಖ ಬ್ರಹ್ಮದೇವರು ಒಂದು ಸೆಕೆಂಡ್ನಲ್ಲಿ ತಿಳ್ಕೊಳ್ತಾರಂತೆ ದೇವರ ಬಗ್ಗೆ. ಏನು ನಮಗೆ ತಲೆ ತಿರುಗಿ ಹೋಗುತ್ತೆ, ಅರ್ಥ ಆಗಲ್ಲ. ಹಾಗೆ ಪ್ರತಿ ಕ್ಷಣದಲ್ಲೂ ಹೊಸ ಹೊಸ ಜ್ಞಾನವನ್ನು ಅವರು ಪಡೆದುಕೊಳ್ತಾರೆ. ಚತುರ್ಮುಖ ಬ್ರಹ್ಮದೇವರು ದೇವರ ಬಗ್ಗೆ ಪಡೆದುಕೊಂಡು ಆಶ್ಚರ್ಯ ಸಮುದ್ರದಲ್ಲಿ ಅವರು ಮುಳುಗಿಬಿಟ್ಟಿದ್ದಾರೆ. ದೇವರ ಹೊಸ ಹೊಸ ಗುಣಗಳನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಅವರು ಆಶ್ಚರ್ಯ ಸಮುದ್ರದಲ್ಲಿ ಮುಳುಗಿದ್ದಾರೆ. ಆದರೂ ಮುಗಿಸಿಲ್ಲ. ದೇವರ ಗುಣವನ್ನು ಪೂರ್ಣವಾಗಿ ತಿಳಿಯಲಿಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ. ಇನ್ನು ಲಕ್ಷ್ಮೀದೇವಿಯ ಕಥೆ ಹೇಗೆ? ಚತುರ್ಮುಖ ಬ್ರಹ್ಮದೇವರು ತಿಳಿಯುವ ಈ ಗುಣರಾಶಿ ಯಾವ ಲೆಕ್ಕನೂ ಅಲ್ಲ ಲಕ್ಷ್ಮೀದೇವಿಗೆ. ಅದಕ್ಕಿಂತ 100 ಪಟ್ಟು ಅಲ್ಲ, ಅನಂತ ಪಟ್ಟು ಹೆಚ್ಚು ಹೆಚ್ಚು ಗುಣಗಳನ್ನು ಪ್ರತಿ ಕ್ಷಣವೂ ಲಕ್ಷ್ಮೀದೇವಿ ತಿಳಿದುಕೊಳ್ತಾಳೆ ಇರ್ತಾಳೆ. ಅನಾದಿ ಕಾಲದಿಂದ ಹೊಸ ಹೊಸ ಗುಣಗಳನ್ನು ತಿಳಿದುಕೊಳ್ತಾಳೆ ಇದ್ದಾಳೆ. ಆದರೂ ಕೂಡ ಭಗವಂತನ ಪಾದದ ಉಗುರಿನ ತುದಿಯಲ್ಲಿ ಇರುವ ಒಂದು ಅಣುಮಾತ್ರದಷ್ಟು ಜಾಗದಲ್ಲಿರುವ ಗುಣವನ್ನು ತಿಳಿದು ಮುಗಿಸಲಿಕ್ಕೆ ಲಕ್ಷ್ಮೀದೇವಿಯಿಂದಲೂ ಕೂಡ ಸಾಧ್ಯ ಆಗಿಲ್ಲ. ನರಮಾಪಿ ಪದಾಂಗುಲಿ ಲಸನ್ನಕ ಧೂಹೋ ವಜನಂತ ಸದ್ಗುಣಾನ್ ಎಂಬುದಾಗಿ ಹೇಳ್ತಾರೆ ಮಧ್ವ ವಿಜಯದಲ್ಲಿ. ಆದ್ದರಿಂದ ಅಷ್ಟು ಅದ್ಭುತವಾಗಿದೆ ಭಗವಂತನ ಗುಣಗಳು, ಭಗವಂತನ ಗುಣರಾಶಿಗಳು. ಆ ಎಲ್ಲ ಗುಣಗಳಿಗೂ ಭಗವಂತನಿಗೂ ಪರಸ್ಪರ ಸ್ವರೂಪೈಕ್ಯ ಇದೆ. ಇಂತಹ ಭಗವಂತನ ಗುಣ ಸಮುದ್ರವನ್ನು ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಪ್ರಥಮಾಧ್ಯಾಯದಲ್ಲಿ ಚಿಂತನೆ ನಡೆಸಿದ್ದಾರೆ. ಪರಿಮಳ ಗ್ರಂಥದಲ್ಲೂ ಕೂಡ ಅದರ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಆದ್ದರಿಂದ ಭಗವಂತನ ಈ ಏನೊಂದು ಗುಣರಾಶಿ ಇದೆ, ಅವನ ಜ್ಞಾನ ರಾಶಿಯೂ ಹಾಗೆ ಇದೆ, ಅವನ ಆನಂದ ರಾಶಿಯೂ ಹಾಗೆ ಇದೆ. ಅಂದರೆ ಜ್ಞಾನ ಗುಣ, ಇದು ಜ್ಞಾನ ಆನಂದ ಇವೆಲ್ಲವೂ ಕೂಡ ಒಂದೊಂದು ಗುಣಗಳು. ಈಗ ಜ್ಞಾನ, ಆನಂದ, ಕಾರುಣ್ಯ ಇವೆಲ್ಲವೂ ಕೂಡ ಇಂಥ ಗುಣಗಳೇ ಅವನಿಗೆ ಅನಂತ ಇವೆ ಅಲ್ವಾ? ಅದರಲ್ಲಿ ಒಂದೊಂದು ಗುಣಗಳು ಕೂಡ ಮತ್ತೆ ಅನಂತವಾಗಿವೆ. ಭಗವಂತನ ಜ್ಞಾನ ಎಷ್ಟು ಅಂದರೆ ಅದು ವರ್ಣಿಸಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ದೇವತೆಗಳಿಗೆ ಪ್ರತಿ ಕ್ಷಣವೂ ಕೂಡ ಹೊಸ ಹೊಸ ಜ್ಞಾನ ಬರುತ್ತೆ. ಚತುರ್ಮುಖ ಬ್ರಹ್ಮದೇವರಿಗೂ ಹೊಸ ಹೊಸ ಜ್ಞಾನ ಬರುತ್ತೆ. ಭಗವಂತನ ವಿಷಯದಲ್ಲಿ ಲಕ್ಷ್ಮೀದೇವಿಗೂ ಕೂಡ ಹೊಸ ಹೊಸ ಜ್ಞಾನ ಬರುತ್ತೆ. ಆದರೆ ದೇವರಿಗೆ ಹಾಗೆ ಹೊಸ ಹೊಸ ಜ್ಞಾನ ಬರಲ್ಲ. ಅವನು ಸಂಪೂರ್ಣವಾಗಿ ಸಕಲ ತತ್ವಜ್ಞಾನದ ಸಾಕಾರ ಮೂರ್ತಿಯಾಗಿದ್ದಾನೆ. ಅವನು ಪರಿಪೂರ್ಣನಾಗಿದ್ದಾನೆ. ಅವನಿಗೆ ಯಾವ ಸಾಧನೆಯೂ ಇಲ್ಲ. ಅವನು ಹೊಸ ಹೊಸ ಜ್ಞಾನ ಪಡೆದುಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಆದ್ದರಿಂದ ಅವನು ಸರ್ವಜ್ಞ, ಸರ್ವಕರ್ತ. ದೇವರು ಮಾತ್ರ ಸರ್ವಜ್ಞ, ಉಳಿದವರು ಯಾರೂ ಕೂಡ ಸರ್ವಜ್ಞರಲ್ಲ. ಈ ಒಂದು ಪ್ರಮೇಯವನ್ನು ತಿಳಿಯುವ ಮೂಲಕ ನಾವು ಈ ಸರ್ವಜ್ಞತ್ವ ಚಿಂತನೆಯನ್ನು ದೇವರಿಗೆ ಸಮರ್ಪಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳಗ್ರಂಥಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ. ಪರಿಮಳಗ್ರಂಥಕರ್ತ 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 ಪರಿಮಳಗ್ರಂಥಕರ್ತ.